ಯಪ್ಪ, ಎಷ್ಟು ಸುಸ್ತಾಗ್ಬಿಟ್ಟೈತಿ, ಮೈಯೆಲ್ಲ ನೋವು, ಭಾಳ ಸುಸ್ತಾಗೈತಿ. ಮಕ್ಕೊಂಬಿಡ್ತೇನೆ, ಟ್ಯಾಬ್ಲೆಟ್ ತೊಗೊಂಡೇನಿ, ಮಕ್ಕೊಂಬಿಡ್ತೇನೆ ನಾನು.
ಅಯ್ಯೋ ದೇವ್ರೇ, ಯಾವ ನಮ್ನಿ ಗೊರಕೆ ಹೊಡಿತಾರೆ ಇವರು? ಸೇಮ್ ನಮ್ಮಪ್ಪ ಗೊರಕೆ ಹೊಡೆದಂಗ ಆಕತ್ತಿಲ್ಲ. ಅತ್ತಿಯರ್ ನೋಡಿದ್ರ ಹಾಲು ಕೊಟ್ಟು ಕಳ್ಸಿದ್ರು, ಹಾಲು ಕುಡಿಯೋರು ನೋಡಿದ್ರೆ ಮಕ್ಕಂಡಾರ ಇಲ್ಲಿ ಗೊರಕೆ ಹೊಡ್ಯಾಕತ್ತಾರ ಮಕ್ಕಂಡು. ಅಯ್ಯೋ, ನಾನೇನೋ ಆಸೆ ಇಟ್ಕೊಂಡಿದ್ದೆ, ಕೆಂಪು ಲೆಹಂಗಾನು ತಗೊಂಡಿದ್ದೆ ಆ ಹಿಂದಿ ಧಾರಾವಾಹಿಯಾಗ ನೋಡಿ. ನಾ ಕೆಂಪು ಲೆಹಂಗ ಹಾಕ್ಕೊಂಡು ಕೈಯಾಗ ಹಾಲು ಹಿಡ್ಕೊಂಡು ರೂಮಿಗೆ ಬಂದ್ರೆ ರೂಮು ಪಲ್ಲಂಗ ಎಲ್ಲ ಹೂವಿಂದ ಅಲಂಕಾರ ಮಾಡಿ ನನ್ನ ಗಂಡ ಕಾಯ್ತಿರ್ತಾನ ಅಂತಂದ. ಅಯ್ಯೋ, ಎಲ್ಲ ಏನೇನೋ ಕನಸುಗಳು ಇಟ್ಕೊಂಡ್ಬಿಟ್ಟಿದ್ದೆ, ಎಲ್ಲ ಹೊಳೆ ಹುಣ್ಸೆ ಅಂತ ಹೋದಂಗೆ ಆತು ನನ್ನ ಬಾಳೆ. ಮಕ್ಕಳು ಗೊರಕೆ ಹೊಡ್ಯಾಕ್ತಾನ ನನ್ನ ಗಂಡ. ಇವಾಗ ಕುಡಿಲಿಲ್ಲ ಅಂದ್ರೆ ಏನ, ನಾನು ಕುಡಿತೀನಿ. ನಾನು ಕುಡಿದು ತಣ್ಣಗೆ ಕಣ್ ತುಂಬ ನಿದ್ದೆ ಮಾಡ್ತೀನಿ. ಗೊರಕೆ ಹೊಡಿ ಹಂಗ.
ರೀ, ಹಾಲು ತಗೋರಿ, ಅತ್ತಿಯರು ಕೊಟ್ಟು ಕಳಿಸಿದ್ರು.
ಏನಪ್ಪ, ಈಕಿ ಹಾಲು ತೊಗೊಂಡು ಬಂದ ಬಿಟ್ಲಲ್ಲ. ನನಗೆ ಯಾಕೆ ನೋಡಿದ್ರೆ ಹೆದರಿಕೆ ಹೆದರಿಕೆ ಆದಂಗೆ ಆಗತೈತಿ. ಹೊಟ್ಟೆಗೆಲ್ಲ ನಮ್ನಿ ಗುಡು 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 ಆಗತೈತಿ. ಹಿತ್ಲಕ್ಕರ ಹೋಗಿ ಬರಲಿ ಹಂಗೆ? ಹಿತ್ಲಕ್ಕ ಹೋಗಿ ಬಂದ್ಬಿಡ್ತಾನೆ. ಸ್ವಲ್ಪ ಒಳಗೆ ಹೊರಗೆ ಹೋಗಿ ಗಾಳಿ ಗಡ್ಡಾಡ್ಕೊಂಡು ಬಂದ್ಬಿಡ್ತಾನೆ. ಆಮೇಲೆ ಆಮೇಲೆ ನೋಡ್ಕೊಂಡ್ರಾತು. ಹಾಂ ಗೌರಿ, ಅಲ್ಲಿ ಇಟ್ಬಿಟ್ಟು ಟೇಬಲ್ ಮ್ಯಾಗ ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ. ನನಗೆ ಯಾಕೆ ಒಂಥರ ಸಫೋಕೇಶನ್ ಆದಂಗೆ ಆಗತೈತಿ. ಸ್ವಲ್ಪ ಹೊರಗೆ ಹೋಗಿ ಗಾಳಿ ಗಡ್ಡಾಡ್ಕೊಂಬರ್ತೀನಿ. ಹಾಂ, ನೀನು ಕುತ್ಕೊಂತಿಲ್ಲ, ಬೇಜಾರೇನಿಲ್ಲ ನಿನಗೆ?
ಏ ಇಲ್ಲ ಇಲ್ರಿ, ಹೋಗಿ ಬರ್ರಿ ನೀವು, ಅಡ್ಡಾಡ್ಕೊಂಬರ್ರಿ. ನಾನು ಇಲ್ಲೇ ಕುಂತಿರ್ತೇನೆ ತಗೋರಿ, ಅಡ್ಡಾಡ್ಕೊಂಬರ್ರಿ ಹೋಗ್ರಿ. ಆದ್ರೆ ಹಾಲು ಬಿಸಿ ಇತ್ತು, ಈಗ ಕುಡಿದಿದ್ರೆ ಚಲೋ ಇತ್ತು. ಮತ್ತು ಆಮೇಲೆ ಬಿಸಿ ಮಾಡ್ಕೊಂಬರಕ್ಕೆ ಹ್ಞೂ ಆತು ಹೋಗ್ರಿ, ನಾನು ಆಮೇಲೆ ಮತ್ತೆ ಬಿಸಿ ಮಾಡ್ಕೊಂಬಂದು ಕೊಡ್ತೇನೆ ಅಂತ ನಿಮಗೆ.
ಆಯ್ತು ಸರಿ.
ಅಲ್ಲ, ನನ್ನ ಮದುವೆ ಆಗಿದ್ದವ ನಮ್ಮಿ ನನಗೆ ಇನ್ನೂ ಆದ್ರೂ ನಂಬಕ್ಕಾಗೋಲ್ತು. ಕನಸು ನನಸು ಅನ್ನಂಗೆ ಆಗಿಬಿಟ್ಟೈತಿ. ಎಷ್ಟು ಲಘು ಆತು ಮದುವೆ, ಎಲ್ಲೆಲ್ಲ ಎಲ್ಲ ಹಂಗೆ ಪಟ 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 ಪಟ, ನಾವು ಯೋಚನೆ ಸಹ ಮಾಡಿದ್ದಿಲ್ಲ. ಎಷ್ಟು ಲಘು ಮದುವೆ ಆತಲ್ಲ. ಅಲ್ಲಿ ನಮ್ಮವ್ವ ಏನು ಮಾಡಕತ್ತಾಳ ಏನ, ನಾ ಇಲ್ದ ಒಂದು ಕೆಲಸಕ್ಕಿದ್ದಿಲ್ಲ ಆಕಿಗೆ. ನಾನು ಇಲ್ದ ಕೈಯಾಗ ನಾನು ಇರಬೇಕು ಎಲ್ಲ ಕೆಲಸಕ್ಕೂ ಅಂಥದ್ದು ಏನು ಮಾಡಿಲ್ಲ ಏನ. ಚಹಾ ಕೊಡೋದಿಲ್ಲ ಇಲ್ಲ, ಊಟ ಮಾಡಿಲ್ಲ ಇಲ್ಲ ನಮ್ಮವ್ವ. ಬೇಜಾರಾಗಕತ್ತೈತಿ. ಮದುವೆ ಆಗೈತಿ ಏನೋ ಖುಷಿ ಒಂದು ಕಡೆ, ನಮ್ಮ ಅವ್ವನ ಬಿಟ್ಟು ಬರೋದಲ್ಲ ಅಂತ ಬೇಜಾರು ಒಂದು ಕಡೆ. ಏನು ಮಾಡೋದೆ? ನಿದ್ದೆ ನೋಡಿದ್ರೆ ಕಣ್ಣಾಗ ತೂಗಾಕತ್ತಾವು, ಸುಸ್ತೊಂದು ಜಗ್ಗಾಗೈತಿ. ಮಕ್ಕೊಂಬಿಡ್ಲೇನು? ಅಯ್ಯೋ ಅಯ್ಯೋ, ಬಂದು ಬೇಜಾರು ಮಾಡ್ಕೊಂಬಂದ್ರ ಯವ್ವ, ಮತ್ತೆ ಬೇಜಾರು ಮಾಡ್ಕೊಂಡ್ರೆ ನೀವು ಮಕ್ಕಂಡ್ಲು ನೋಡಿ ನಾ ಹೇಳು ಏನು ಕುತ್ಕ ಅಂತಂದ್ರೆ ಯಾಕೆ ಬೇಕು, ಹೌದಿಲ್ಲ? ಸುಮ್ಮನೆ ಕುತ್ಕೊಂಡ್ಬಿಡ. ಹಾಂ, ಬೇಜಾರಾಗಕತ್ತೈತಿ ವಾ. ನೋಡಿದ್ರೆ ಹೊರಗೆ ಹೋದ್ರೆ ಏನು ಮಾಡಲಿ? ಹ್ಞೂ ಆಯ್ತಲ್ಲ, ಆಲ್ ಟೈಮ್ ಫೇವ್ರೇಟ್ ಕೆಲಸ ಹಾಡು ಹಾಡೋದು. ನಿಮಗೆ ಗೊತ್ತಿಲ್ಲಲ್ರಿ ನಾ ಹಾಡು ಹಾಡ್ತೀನಿ ಅಂದು? ಬರ್ರಿ ಅಲ್ಲ, ಕೇಳಕ್ಕೆಂತ ಕುತ್ಕೊರಿ. ನಾ ಇಂಪಾದ ಧ್ವನಿಲೆ ಹಾಡು ಹೇಳ್ಕ್ಯಂತ ಕುಂದಿರ್ತೀನಿ. ನನಗೂ ಬೇಜಾರು ಕಳೀತೈತ್ರಿ, ಯಾವ್ದಿಲ್ರಿ? ಹಾಗೂ ನನಗೊಂದು ಸ್ವಲ್ಪ ರೂಢಿನ ಐತ್ರಿ ಹಾಡು ಹೇಳೋದು, ಅದ್ರ ಸಲುವಾಗಿ.
ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಹೆಣ್ಣಿನ ಬಾಳು ಸ್ಥಿರವಲ್ಲ, ಹೆಣ್ಣಿನ ಬಾಳು ಸ್ಥಿರವಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಹೆಣ್ಣಿನ ಬಾಳು ಸ್ಥಿರವಲ್ಲ.
ಅಯ್ಯಯ್ಯ, ಯಾರ ಹಾಡು ಹೇಳಕತ್ತಾರ ರೀ? ಅಯ್ಯೇ, ಇವ್ರು ಒಂದು ಮಕ್ಕಂಬಿಟ್ರ. ಅಯ್ಯಯ್ಯ, ಯಾ ನಮ್ನಿ ಗೊರಕೆ ಹೊಡ್ಯಾಕತ್ತಾರ ಇವ್ರು. ನೀ ಇಷ್ಟೊತ್ತಿನ ಯಾರು ಹಾಡು ಹೇಳಕತ್ತಾರ ಇವ? ಏ ನನ್ನ ಸುಸಿ, ಇವ ಎಷ್ಟು ಚಂದ ಹಾಡಾಕ್ತೈತಿ. ಅಯ್ಯೋ, ಜನಪದ ಗೀತೆ ಹಾಡಾಕತೈತಿ. ಅಯ್ಯೋ ಬಂಗಾರ, ಎಷ್ಟು ಚಂದ ಹಾಡಾಕತೈತಿ ಅಯ್ಯೋ ನನ್ನ ಸೊಸಿ. ಈ ನಾ ಹೋಗ್ಲೇನು? ವಾ, ಕೇಳಾಕ ಕಿವಿಗೆ ಎಷ್ಟು ಇಂಪ್ ಅನ್ಸಾಕತೈತಿ. ಅಯ್ಯೋ ಅಯ್ಯೋ, ಅವ್ರು ನೋಡಿದ್ರೆ ಮೊದಲನೇ ರಾತ್ರಿ ಇವತ್ತನ ಹೆಂಗೆ ಹೋಗ್ಲೇವ ಒಳಗೆ? ಆಸ್ತಿ ಕಾರ್ಯ ಮಾಡಿಕೊಟ್ಟೇವಿ. ನಾವಲ್ಲ ಹೋಗ್ಲಿ ಬೇಡ. ಹಾಡು ಹೇಳಕತ್ತಾಳ ಅಂದ್ರೆ ಮತ್ತೆ ಹೋಗೇ ಬಿಡ್ತಾನೆ ತಡಿ ನೋಡೋಣ. ತಡ್ಕೊಳಕ್ ಆಗವಲ್ತನ ಹಾಡು ಕೇಳಿ. ಏ ತಾಯಿ, ಇಷ್ಟೊತ್ತಿನಾಗ ಕೊಬ್ಬಿಸಿ ಕುಂತಿ? ಎಲ್ಲ ನನ್ನ ಅಪ್ಪಣ್ಣ? ಏ, ಅವನೊಳಗೆ ತಿಕೊಂಡ ನಾನು. ಎಲ್ಲಿ ಹೋದ?
ಇಲ್ರಿ ಅತ್ತಿಯರ, ಅವ್ರು ಹೊರಗೆ ಹೋಗಿ ಬರ್ತಾನೆ ಒಂದು ಸ್ವಲ್ಪ ಗಾಳಿಗೆ ಅಂತ ಹೋದ್ರಿ. ಬರ್ತಾನೆ ಅಂದ್ರೆ ಅದಕ್ಕೆ ಕುತ್ಕೊಂಡಿದ್ದೆ. ಖಾಲಿ ಕುತ್ಕೊಂಡು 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 ಬೇಜಾರಾಗಕತ್ತಿತ್ರಿ, ಅದಕ್ಕೆ ಹಾಡು ಹೇಳಕತ್ತಿದ್ದೆ. ನಿಮಗೆ ಡಿಸ್ಟರ್ಬ್ ಆತೇನ್ರಿ? ಮಕ್ಕೊಂಡಿದ್ರೇನ ನೀವು? ತಪ್ಪಾತ್ರಿ, ಇನ್ನೊಂದ್ಸರಿ ಮಾಡಂಗಿಲ್ಲ.
ಅಯ್ಯೋ ಇಲ್ಲ ಯವ್ವ, ಈ ಹಾಡು ಕೇಳಿ ಎಷ್ಟೋ ವರ್ಷಗಳಾಗಿ ಹೋಗಿದ್ವು ಯವ್ವ. ಇವೆಲ್ಲ ಜನಪದ ಗೀತೆವ, ನಮ್ಮ ಉತ್ತರ ಕರ್ನಾಟಕದ ಜನಪದ ಗೀತೆಗಳಿವು. ಅಯ್ಯೋ ಅಯ್ಯೋ, ನಾ ಕೇಳಿ ಸಣ್ಣೋರಿದ್ದಾಗ ನಾವು ಕೇಳ್ತಿದ್ವಿ. ನಿನ್ನ ಬಾಯಲ್ಲಿ ಕೇಳಿ ನನಗೆ ನಿಲ್ಲಕ್ಕಾಗ್ಲಿಲ್ಲ ನೋಡ್, ಕಾಲಲ್ಲಿ ನಿಲ್ಲಿಸ್ಕೊಳ್ಳಿ ನನಗೆ. ಹಂಗೆ ಬಂದೆ ನಾನು. ಎಷ್ಟು ಚಂದ ಅನ್ಸಾಕತ್ತಿತ್ತು ಅಂದ್ರೆ. ಹೆಂಗೋ ನೀನು ಖಾಲಿ ಕುಂತಾನೆ ಅಂತಿ, ಹಾಡು ಹಾಡು, ನಾನು ಕೇಳ್ತಾನೆ.
ಕುತ್ಕೊ ಬರ್ರಿ ಈ ಕಡೆ.
ಇವ ಹೂವು ಪೂವು ಹಾಕ್ಯಾರಲ್ಲೇ ಕುಂದ್ರಂಗ ಆಗಂಗಿಲ್ಲ, ಇಲ್ಲೇ ತಾಗ ಕುಂದಿರ್ತಾನೆ ತಗೋರಿ, ಅವನು ಆರಾಮಾಗಿ ಕುಂದಿರ್ತಾನೆ. ನೀ ಹಾಡು.
ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ. ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ, ತಾಯಿಯ ಮನೆಯು ಸ್ಥಿರವಲ್ಲ. ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ. ಮಗಳೇ, ಜಾಲಿಯ ಮರವು ನೆರಳಲ್ಲ.
ನೆರೆ ಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯಾಗ ಭೇದವ ಬಗೆ ಬ್ಯಾಡ ಮಗಳೇ. ನೆರೆ ಮನೆಯ ಸಿರಿದೇವಿ ನೀನಾಗು ಮಗಳೇ, ಮನೆಯಾಗ ಭೇದವ ಬಗೆಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ.
ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕ, ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ ಮಗಳ, ತವರಿಗೆ ಹೆಸರ ತರಬೇಕ, ತವರಿಗೆ ಹೆಸರ ತರಬೇಕ. ಆಲಕ ಹೂವಿಲ್ಲ, ಸಾಲಕ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ.
ಅಯ್ಯೇ ಅವ್ವ, ಇಲ್ಲೇನು ಮಾಡಕತ್ತಾಳ? ಏ ಇವ್ರೇನು ಇವ್ರು ಇಲ್ಲಿ? ಅಯ್ಯೇ, ಇಬ್ರು ಮಕ್ಕಂಡು ಬಿಟ್ಟಾರ. ಕುಂತಲ್ಲೇ ಮಕ್ಕಂಡಾಳ ನಮ್ಮವ್ವ, ಈಕಿನೂ ಕುಂತಲ್ಲೇ ಮಕ್ಕಂಡಾಳಲ್ಲ. ಏ ಇವ್ರು ಯಾಕೆ ನಮ್ಮನೆ ಮಕ್ಕಂಡಾರ ಇಲ್ಲಿ? ಏ ಒಂದು 10 ನಿಮಿಷ ಹೊರಗೆ ಹೋಗಿ ಬರೋದ್ರಾಗ ನಾ ಇವ್ರಿಗೆ ಏನಾತು? ನಮ್ಮವ್ವ ಹೆಂಗೆ ಬಂದ್ಲಿ ಇಲ್ಲೇ? ನೀವು ಎಬ್ಬಿಸ್ಲೇನ? ಏ, ಹೋಗ್ಲಿ ಬಿಡು ಹೋಗ್ಲಿ. ಆಕಿನೂ ಭಾಳ ಸುಸ್ತಾಗ್ಯಾಳ ನಮ್ಮ ಅವನು. ಈ ಕೆಲಸದಾಗ ಎಲ್ಲ ಮದುವೆ ಜಂಜಾಟದಾಗ ಮಕ್ಕಂಡಾಳ, ಕುಂತಲ್ಲಿ ಮಕ್ಕಂಡಾಳ, ಬೆಡ್ ಮ್ಯಾಗಾರ ಮಕ್ಕೋಬೇಕು. ಅಯ್ಯೋ ಏನು ಮಾಡಲಿ? ಹೋಗ್ಲಿ ಬಿಡು, ಮಕ್ಕಂಡಾಳ ಹೆಂಗಾರ ಆಕಿ ಸಮಾಧಾನದಾಗ ಮಕ್ಕಂಡಾಳಿಲ್ಲ. ಹೋಗ್ಲಿ ಬಿಡು, ಮಕ್ಕಂಡ್ರೆ ಮಕ್ಕಳಿ, ನಾನು ಹೊರಗೆ ಹೋಗಿ ಪಡ್ಸಾಲೆ ಮಕ್ಕಂತಾನೆ. ಅಯ್ಯೋ ಏನು ಮಾಡಲಿ? ನನಗೆ ಹೊಟ್ಟೆ ನೋಡಿದೆ, ಎಬ್ಬಿಸ್ಲಿ ಬ್ಯಾಡ ಅನ್ನಂಗೆ ಆಗ್ಬಿಡ್ತದೆ. ಹಿಂಗೆ ಎಲ್ಲ ಹೆಂಗಾರ ಬಂದ್ಲ ನಮ್ಮವ್ವ ಇಲ್ಲ ಅಂತ ನಾನು. ಅಯ್ಯೋ ಮಕ್ಕಂಡಾರ ಬಿಡು, ಮಕ್ಕವಲ್ರಾಕ. ಅಲ್ಲೂ ಹೋಗಿ ಇಲ್ಲೂ ಹೋಗಿ ಸುದ್ದ ಆತ್ ನಡಿಯತ್ತಾಗ. ಏ ಹಂಗ ಹೋಗಿರಿಪ್ಪ ನೀವು, ಸಬ್ಸ್ಕ್ರೈಬ್ ಮಾಡ್ಕಿರ್ರಿಪ್ಪ, ಲೈಕ್ ಕೊಟ್ಟು ಹೋಗ್ರಿ. ಬರನ್ರಿ, ನಮಸ್ಕಾರ ರೀ.